ಐಡಿಯಾ ವೀಡಿಯೊ 1ನೇ ತರಗತಿಗೆ ಹೋಗುವ ಮಕ್ಕಳ ತಾಯಂದಿರಿಗಾಗಿ. ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ಪದದಿಂದ ಕಥೆಯನ್ನು ತಯಾರಿಸುವ ಚಟುವಟಿಕೆ ಮತ್ತು ಮಾದರಿಯನ್ನು ನೋಡಿ ಬರೆಯುವ ಅಭ್ಯಾಸ ಹಾಳೆಯನ್ನು ಮಕ್ಕಳು ಹೇಗೆ ಮಾಡಿದರು, ಇದರ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ. ಈ ಶಿಶುಗೀತೆಯನ್ನು ನೋಡಿ ಕೇಳೋಣ ಮತ್ತು ಮನೆಗೆ ಹೋಗಿ ಮಕ್ಕಳಿಗೆ ಮಾಡಿಸೋಣ. ಪುಟ್ಟ ಚಿಟ್ಟೆ ರೆಕ್ಕೆ ಬಿಚ್ಚಿ ಎಲ್ಲಿ ಹಾರುವೆ, ನಿನ್ನ ರೆಕ್ಕೆ ನನಗೂ ಕೊಡು ನಾನು ಹಾರುವೆ, ಹೂವಿನಿಂದ ಹೂವಿಗೆ ಹಾರಿ ನೋಡುವೆ, ಬಣ್ಣ ಬಣ್ಣ ರೆಕ್ಕೆಯನ್ನು ಬೀಸಿ ಹಾರುವೆ. ಪುಟ್ಟ ಚಿಟ್ಟೆ ರೆಕ್ಕೆ ಬಿಚ್ಚಿ ಎಲ್ಲಿ ಹಾರುವೆ, ನಿನ್ನ ರೆಕ್ಕೆ ನನಗೂ ಕೊಡು ನಾನು ಹಾರುವೆ, ಹೂವಿನಿಂದ ಹೂವಿಗೆ ಹಾರಿ ನೋಡುವೆ, ಬಣ್ಣ ಬಣ್ಣ ರೆಕ್ಕೆಯನ್ನು ಬೀಸಿ ಹಾರುವೆ. ಮುಂದಿನ ಚಟುವಟಿಕೆಯ ಹೆಸರು ವೀಕ್ಷಿಸಿ ಮತ್ತು ಚರ್ಚಿಸಿ. ಮಕ್ಕಳಿಗೆ ಸುಲಭವಾಗಿ ಆಟ ಆಡಿಸುವುದರ ಮೂಲಕ ಎಣಿಕೆಯ ಚಟುವಟಿಕೆಯನ್ನು ಸರಳ ರೀತಿಯಲ್ಲಿ ತಿಳಿಸಬಹುದು. ಮಕ್ಕಳು ಅದನ್ನು ತಕ್ಷಣವೇ ಅರ್ಥ ಮಾಡಿಕೊಳ್ಳುತ್ತಾರೆ. ಉದಾಹರಣೆಗೆ, ತಟ್ಟೆಯಲ್ಲಿ ರೊಟ್ಟಿ ಎಣಿಸಲು ಮತ್ತು ಬಡಿಸಲು ಮಕ್ಕಳಿಗೆ ಹೇಳುವುದು, ಒಣಗಿದ ಬಟ್ಟೆಗಳನ್ನು ಎಣಿಸುವುದು ಇತ್ಯಾದಿ. ಮನೆ ಕೆಲಸವನ್ನು ಮಾಡುವಾಗ ನಾವು ಈ ಚಟುವಟಿಕೆಯನ್ನು ಮಾಡಬಹುದು. ಬನ್ನಿ, ಈ ವಿಡಿಯೋದ ಸಹಾಯದಿಂದ ನಾವು ಇನ್ನೇನು ಮಾಡಬಹುದು ಎಂಬುದನ್ನು ತಿಳಿದುಕೊಳ್ಳೋಣ.
बाळा, तिथून आपल्याला चहा प्यायचे चार वाट्या घेऊन या.
4.
हा, चार वाट्या आणून इथे ठेव. हा हा, आता ना आपल्याला नाश्ता करायला प्लेट कोणते घेतो आपण? छोटेवाले.
हा.
ते दोन प्लेट घेऊन ये.
2.
हा, हे किती आहेत सांग.
1, 2, 3, 4.
हा हा, प्लेट किती आहेत?
2.
हा, ठेव खाली. आता जाऊन ना आपल्याला चार टोमॅटो घेऊन ये जा. बघ बर किती आहेत.
1, 2, 3, 4.
हा, आता चार कांदे घेऊन ये जा.
4.
हा.
हा.
1, 2, 3, 4.
चार. हा, चार आहेत का? नक्की?
हा.
दोन मोठ्या वाट्या घेऊन या आपल्या.
दोन.
भाजी घ्यायच्या मोठ्या दोन वाट्या. हा, किती आहेत ते?
1, 2.
आहेत का दोन? आहेत ना?
ಈ ವಿಡಿಯೋದಿಂದ ನೀವು ಹೇಗೆ ಪ್ರಯೋಜನ ಪಡೆಯಬಹುದು? ಎಲ್ಲ ತಾಯಂದಿರು ಪರಸ್ಪರ ಗುಂಪಿನಲ್ಲಿ ಹೇಳಿ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ. ಈ ಚಟುವಟಿಕೆಯ ಹೆಸರು ಎಲ್ಲರೂ ಸೇರಿ ಮಾಡೋಣ. ಬನ್ನಿ ಮಾತನಾಡೋಣ. ಕಳೆದ 2 ದಿನಗಳಲ್ಲಿ ನಾವು ಯಾವ ಯಾವ ಆಹಾರವನ್ನು ಸೇವಿಸಿದ್ದೇವೆ? ತೋರಿಸಿರುವ ಚಿತ್ರದಿಂದ ಯಾವ ಆಹಾರವನ್ನು ಎಷ್ಟು ಪ್ರಮಾಣದಲ್ಲಿ ತಿನ್ನುವುದರಿಂದ ನಮಗೆ ಅಗತ್ಯವಾದ ಪೋಷಕಾಂಶಗಳು ಸಿಗುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ಒಂದು ವಸ್ತುವಿನ ಉದ್ದವನ್ನು ಅಳೆಯುವುದು ಹೇಗೆ ಎಂಬುದನ್ನು ಮಕ್ಕಳಿಗೆ ತಿಳಿಸಲು ನಾವು ಟೇಬಲ್, ಟಿವಿ, ಬೀರು, ಲೋಟ ಮುಂತಾದ ಗೃಹೋಪಯೋಗಿ ವಸ್ತುಗಳನ್ನು ತೆಗೆದುಕೊಳ್ಳಬಹುದು. ಒಂದು ಗೇಣು ಎಂದರೆ ಹೆಬ್ಬೆರಳಿನ ತುದಿಯಿಂದ ಕಿರುಬೆರಳಿನ ತುದಿಯವರೆಗಿನ ಅಂತರ. ಈ ರೀತಿ ಮನೆಯ ವಸ್ತುಗಳನ್ನು ಅಳೆಯಲು ಮಕ್ಕಳಿಗೆ ಹೇಳಿ. ಜೊತೆಗೆ ಚಿತ್ರ ಪ್ರಾರಂಭವಾಗುವ ಅಕ್ಷರಗಳನ್ನು ಹೊಂದಿಸಿ ಬರೆಯುವ ವರ್ಕ್ಶೀಟ್ ಅನ್ನು ಮನೆಯಲ್ಲಿ ಮಕ್ಕಳೊಂದಿಗೆ ಪೂರ್ಣಗೊಳಿಸಿ. ಮಗುವಿಗೆ ಅಭ್ಯಾಸ ಹಾಳೆಯನ್ನು ಮಾಡುವಾಗ ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.